ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತು ಹಾಕಿರುವ ಪ್ರಕರಣವನ್ನು ಎಸ್ಐಟಿ ವಿಚಾರಣೆಗೆ ಕೊಟ್ಟಿರುವುದನ್ನು ಗೃಹ ಮಂತ್ರಿ ಡಾ ಪರಮೇಶ್ವರ್ ಸಮರ್ಥಿಸಿಕೊಂಡಿದ್ದಾರೆ ಆರೋಪಗಳು ಬಂದಾಗ ಸತ್ಯವೋ ಸುಳ್ಳೋ ಎಂಬುದನ್ನು ತನಿಖೆಯ ಮೂಲಕ ಸಮಾಜಕ್ಕೆ ತಿಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಅದಕ್ಕಾಗಿ ಎಸ್ಐಟಿ ರಚಿಸಲಾಗಿದೆ ಎಂದು ಹೇಳಿದರು ತಾವು ರಚಿಸಿರುವ ತನಿಖಾ ತಂಡದಲ್ಲಿ ಯಾವ ಅಧಿಕಾರಿಯೂ ತಮ್ಮನ್ನು ತಂಡದಿಂದ ಬಿಡುಗಡೆ ಮಾಡುವಂತೆ ಕೇಳಿಲ್ಲ ಎಂದು ಸ್ಪಷ್ಟಪಡಿಸಿದರು ಕ್ಷೇತ್ರದಿಂದ ಮಾತಾಡ್ತಾ ಇದ್ದಾರೆ ಯಾರು ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದವರು ಭಾಳ ಜನ ಆ ಭಾಗದಲ್ಲಿರ್ತಕ್ಕಂಥವರು ಪ್ರಗತಿಪರ ಚಿಂತಕರು ಆ ಭಾಗದಲ್ಲಿ ಜನಸಮುದಾಯ ಮತ್ತು ಅವರೆಲ್ಲ ಸೇರಿ ಒತ್ತಾಯ ಮಾಡಿದ್ದಾರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟವರು ಕೂಡ ಹೇಳಿದ್ದಾರೆ ಇಲ್ಲೆಲ್ಲ ಈ ರೀತಿ ಆಗಿದೆ ಅಂತ ಅದನ್ನ ತನಿಖೆ ಮಾಡಿ ಆಗಿದೆ ಆಗಿಲ್ಲ ಅನ್ನೋದು ಗೊತ್ತಾಗಬೇಕಲ್ಲ ಸುಮ್ಮನೆ ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ದರೆ ಅದು ಕಾನೂನು ದೃಷ್ಟಿಯಲ್ಲೂ ಕೂಡ ಸರಿ ಕಾಣಿಸೋದಿಲ್ಲ ಹಾಗಾಗಿ ಅದರ ತನಿಖೆ ಆದೇಶ ಮಾಡಿದ್ದೇವೆ ತನಿಖೆಯಲ್ಲಿ ಏನು ಬರುತ್ತೆ ಗೊತ್ತಿಲ್ಲ ನಮಗೆ ಏನೂ ಏನೂ ಇಲ್ಲ ಅಂತಾದರೆ ಯಡಿಯೂರಪ್ಪನವರು ಹೇಳ್ದಾಗೆ ಆಯಿತು ಏನೂ ಇಲ್ಲ ಅಂಥೇಳಿ ಇಡೀ ಸಮಾಜಕ್ಕೆ ತಿಳಿಸ್ಬೋದು ನಾವು ಹಾಗಾಗಿ ತನಿಖೆ ಮಾಡಿದ್ದೇವೆ ಮಾಡಿ ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ ಕಾಯ್ತು ನೋಡಬೇಕಲ್ಲ ಅವ್ರಿಗುರು ಪ್ರಣಬ್ ಮೋಹತಿ ಅವರು ಕೂಡ ತಮ್ಮ ಭೇಟಿ ಆಗಿದ್ರು ಏನಾದ್ರು ಇನ್ಸ್ಟ್ರಕ್ಷನ್ ಇಲ್ಲ ಇನ್ಸ್ಟ್ರಕ್ಷನ್ ಏನಿಲ್ಲ ಅವರು ನನಗೆ ಜವಾಬ್ದಾರಿ ಕೊಟ್ಟಿದ್ದೀರಾ ಥ್ಯಾಂಕ್ ಯು ನಾ ಮಾಡ್ತೀನಿ ನನ್ನ ಕೆಲಸ ಅಂತ ಹೇಳಿ ಅಷ್ಟೇ ಅವ್ರಿಗೆ ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಡೋದಿಲ್ಲ ಸರ್ಕಾರ ಒಂದ್ಸಾರಿ ತನಿಖೆ ಮಾಡಿ ಅವರಿಗೆ ಆದೇಶ ಮಾಡಿದ ಮೇಲೆ ಅವರಿಗೆ ಅವ್ರು ಮಾಡ್ಕೊಳ್ತಾರೆ ಅವ್ರ ಕೆಲಸ ಈಗ ಎಸ್ ಐ ಟಿ ತಂಡದಿಂದ ವೈಯಕ್ತಿಕ ಕಾರಣಕ್ಕಾಗಿ ಯಾರಾದ್ರೂ ಅಧಿಕಾರಿಗಳು ಹೊರ ಹೊರಗುಳಿಯುವಂಥದ್ದು ಏನಾದ್ರೂ ಆಗ್ತಾ ಇಲ್ಲ ಇಲ್ವಲ್ಲ ಆ ರೀತಿ ಏನು ಗೊತ್ತಿಲ್ಲ ನನಗೆ ನನಗೆ ಆ ರೀತಿ ಏನಿಲ್ಲ ಅವರೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಅವ್ರಿಗೆ ಕೊಟ್ಟಿದ್ದೇವೆ ಮಾಡ್ತಾರೆ ಅವರು ಅವರು ನನಗೆ ನನಗೆ ಆಗ್ಲಿ ಸರ್ಕಾರಕ್ಕೆ ಯಾರು ಇಲ್ಲ ನಾವು ಮಾಡೋದಿಲ್ಲ ಬರೋದಿಲ್ಲ ಹಾಗೆ ಅಂತ ಯಾರು ಹೇಳಿಲ್ಲ ನೀವೇ ಹೇಳ್ಕೊಳ್ತಾ ಇದ್ದೀರ ಗೊತ್ತಿಲ್ಲಪ್ಪ ಅದೆಲ್ಲ ಇಲ್ಲಿದೇಲ್ರಿ ಶಿಷ್ಯರದಿಲ್ಲ ಇಲ್ಲಿ All right, all right, thank you.